ಯತ್ನಾಳ್ ಕಾರ್ಯಕ್ರಮ ಅನ್ನೋ ರೀತಿ ಪ್ರೊಜೆಕ್ಟ್ ಆಯ್ತು ಸರ್ ಹೊರಗಡೆ.
ಏನ್ರಿ
ಮೊನ್ನೆ ಸಿಎಂ ಅವ್ರು ಬಂದಾಗ ಸರ್.
ನೋಡಿ, ಅವರು is a city MLA. City MLA ಇದ್ದಾಗ ಬಂದಾಗ ಯತ್ನಾಳ್ ಕಾರ್ಯಕ್ರಮ ಏನಾಗ್ತದೆ?
ಅಲ್ಲ, ಆ ಥರ ಪ್ರೊಜೆಕ್ಟ್ ಆಯ್ತು ಅಂದ್ರೆ
ಯಾರು ಪ್ರೊಜೆಕ್ಟ್ ಯಾರು ಮಾಡ್ಕೊಂಡು ನೀವು ಮಾಡ್ಕೊಂಡ್ರಿ?
ಅಂದ್ರೆ ಮುಖ್ಯಮಂತ್ರಿ ಅವರಿಗೆ ಜಾಸ್ತಿ ಆದ್ಯತೆ ಕೊಟ್ಟು
ಹೌದು, ಜಾಸ್ತಿ ಒತ್ತು ಕೊಟ್ಟು
ಸ್ಥಳೀಯ ಶಾಸಕ ಅಂದ್ಮೇಲೆ ಅದಕ್ಕೇನು ಬಹಳ ಇದು ಕೊಡ್ಬೇಕಾದ ಅವಶ್ಯಕತೆ ಇಲ್ಲ. ಏನು ಯತ್ನಾಳ್ನ ನಮ್ಮ ಪಕ್ಷಕ್ಕೆ ನಾವು ಬರ್ಲಕ್ಕೆ ಹೇಳ್ತಾ ಇಲ್ಲ, ಬಂದ್ರು ನಾವು ತಗೊಳ್ಳೋದಿಲ್ಲ. ನಿಮ್ ಮೊದಲೇ ಹೇಳ್ಬಿಟ್ಟಿದ್ದೀನಿ, ಕ್ಲಾರಿಫೈ ಮಾಡಿದೀವಿ. He is not welcome. ನಮ್ಮ ಪಕ್ಷಕ್ಕೆ ಅವ್ರಿಗೆ ಯಾವ ಕಾಲಕ್ಕೂ ನಾವು ಸೇರಿಸ್ಕೊಳ್ದ ಮೊನ್ನೆದ್ದು. ಅವ್ರೇನು ಸೇರ್ತೀವಿ ನಾಳೆಗೆ ನೀವು ಇದನ್ನ ಹೋಗಿ ಹೇಳ್ತೀರಿ, ಮತ್ತೆ ನಾವು ನಾಯಲ್ಲಿ ಸೇರಾಕತ್ತೀನಿ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಹೇಳ್ತೀನಿ, ಅದ್ ನಾನೇ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಸ್ಥಳೀಯ ಶಾಸಕ ಅಂದ್ಮೇಲೆ ಒಂದ್ ಸ್ವಲ್ಪ ಇದು ಮಾಡ್ತಿರ್ತಾರೆ, ಅದೊಂದು ಘನತೆ ಇದಕ್ಕಂತ ಸಂಬಂಧ.
ಅಲ್ಲ, ಸಿಎಂ ಅವರು ಅವ್ರಿಗೆ ಅವ್ರ ಫೇವರ್ ಆಗಿ ಮಾತಾಡಿದ್ದಲ್ಲ.
ಸುಮ್ಮನೆ ಫೇವರ್ ಅಂತಾರೆ ನೋಡಿ. ಆಯ್ತಪ್ಪ, ಬಂದ ಮ್ಯಾಗ ಸ್ಥಳೀಯ ಶಾಸಕ ಒಂದು ಏನೋ ಪ್ರಪೋಸಲ್ ಕೊಟ್ರು, ಆಯ್ತಪ್ಪ ಕನ್ಸಿಡರ್ ಮಾಡೋಣ ಅಂದಿದಾರೆ.
ಕಾಂಗ್ರೆಸ್ ಶಾಸಕರು ಸರ್ ನಮ್ಮ ಅದ್ರ ತರ ಮಾಡ್ತಾರೆ, ಯತ್ನಾಳ್ ಅವರು ಜಲ್ದಿ ಮಾಡಿದ್ರು.
ಯಾರಂದ್ರು?
ಕಾಂಗ್ರೆಸ್ ಶಾಸಕರ ಹತ್ರ ಅಸಮಾಧಾನ ಯಾರು ಡೈರೆಕ್ಟ್ ಆಗಿ ಅಂದಿಲ್ಲ ಸರ್,
ಯಾರಂದ್ರ? ಯಾರ ಡೈರೆಕ್ಟ್ ಅದು ಸುಮ್ಮನೆ ಸುಮ್ಮನೆ ನೀವು ಕಲ್ಪಿಸ್ಕೊಂಡಿದ್ ಕೇಳ್ತಮ್ಮ.
ಹೊರಗೆ ಅನ್ನತ್ತಾರ ಸರ್ ಎಲ್ಲ ಕಾರ್ಯಕರ್ತರು.
ನೋಡಿ, ಅದೊಂದು ಸುಮ್ಮನೆ ಸೌಜನ್ಯದ ವಿಚಾರಗಳು.
ಅಂದ್ರೆ ಈ ವಿಚಾರ ಏನಾಗ ಸರ್, ಸೋತಂತ ಅಭ್ಯರ್ಥಿಗೆ ಅಂದ್ರ ರೀತಿ.
ಕಲ್ಟ್ರ್ ಸೇರಿವಲ್ಲ ಸೌಜನ್ಯ. ಈಗ ನಾವು ಅದೊಂದು ಕಾರ್ಯಕ್ರಮಕ್ಕೆ ಹೋಗ್ತೀವಿ, ಅಲ್ಲಿ ಸ್ಥಳೀಯ ಶಾಸಕರು ಇರ್ತಾರೆ ನನ್ ಕೂಡ. ಆ ಸ್ಥಳೀಯ ಶಾಸಕ ಬೈದ್ ಬರ್ಲಿ ಅವ್ನ ಸ್ಟೇಜ್ ಮ್ಯಾಗ. ಅದಕ್ಕೆ ಬಹಳ ಬಹಳ ಮಹತ್ವ ಕೊಡುವಂತ ಅವಶ್ಯಕತೆ ಇಲ್ಲ.
ತಿಡುಗುಂದಿ ವಿಚಾರ ಎಲ್ಲಿಗೆ ಬಂತು ಸರ್? ಅದು ಭೂಮಿ ಇದು.
ದಾವಸ್ಸು ಜಾಗತಿಕ ಏನೋ ಒಂದು ಶೃಂಗಸಭೆ ಇರ್ತದೆ, ವರ್ಲ್ಡ್ ಎಕನಾಮಿಕ್ ಫೋರಮ್ಮು. ಅಲ್ಲಿ ಪ್ರಮುಖವಾಗಿ ಆರ್ಥಿಕ ನೀತಿಗಳ ಬಗ್ಗೆ, ಯಾಕಂದ್ರೆ ವರ್ಲ್ಡ್ ಎಕನಾಮಿಕ್ ಫೋರಮು ಅಲ್ಲಿ ಯಾವ ರೀತಿ ಜಾಗತಿಕನ ಎಲ್ಲ ಪೊಲಿಟಿಕಲ್ ಲೀಡರ್ಸು, ಆಮೇಲೆ ಬಿಸ್ನೆಸ್ ಲೀಡರ್ಸು ಎಲ್ಲರೂ ಕೂಡ್ತಾರೆ. ಕೂಡಿ ಇವತ್ತು ವಿವಿಧ ತಂತ್ರಜ್ಞಾನದ ಲೀಡರ್ಸು ಕೂಡ ಕೂಡ್ತಾರೆ. ಈ ಸಲ AI ಬಹಳ ಜಾಸ್ತಿ ಜಾಸ್ತಿ ಇದು ಬಂದಿತ್ತು. ಯಾವ ರೀತಿ ಈಗ ಭೌಗೋಳಿಕ ಈ ಒಂದು ವ್ಯವಸ್ಥೆ ಇವತ್ತು ನಡೆದಿದೆ, ಯುದ್ಧಗಳ ಒಂದು ಇದು, ಆಮೇಲೆ ಈ ಟ್ರಂಪ್ ಅವ್ರ ತಾರೀಫು, ಇವೆಲ್ಲ 108 ವಿಚಾರದಲ್ಲಿ ಏನು ಜಿಯೋ ಪೊಲಿಟಿಕಲ್ ಸಿಚುವೇಶನ್ ಅಂತ ಏನಂತೀವಿ ನಾವು, ಅದ್ರ ಬಗ್ಗೆ ಅನೇಕ ಡಿಸ್ರಪ್ಷನ್ಸ್ ಆಗ್ತವೆ. ಅಂದ್ರೆ ಈಗ ತಾರೀಫ್ ಹಾಕಿರುವಂತಹದ್ದು ಇವೆಲ್ಲನೂ ಕೂಡ ನಡೆದಿದೆ. ಇಂಥ ಸಂದರ್ಭದಲ್ಲಿ ಇವತ್ತು ಅನೇಕ ವಿಚಾರಗಳಲ್ಲಿ ಯಾವ್ಯಾವ ಸೆಕ್ಟರ್ಸ್ ಅಲ್ಲಿ ಈಗ AI ಇರ್ಬೋದು, ಡಾಟಾ ಸೆಂಟರ್ಸ್ ಇರ್ಬೋದು, ಹೀಗೆ ಎಲ್ಲನೂ ಕೂಡ ನಡೀತದೆ. ಈಗ ಅನೇಕ ವಿಶ್ವ ದಿಗ್ಗಜರು ಅಲ್ಲಿ ಬರ್ತಾರೆ ರಾಜಕೀಯವಾಗಿ. ಆಮೇಲೆ ಈಗ ಇಲಾನ್ ಮಸ್ಕ್ ಅಂತವರು ಕೂಡ ಅಲ್ಲಿ ಇರ್ತದೆ, ಅಲ್ಲ ಜಾಗತಿಕ ಇದು ಎಲ್ಲರೂ ಕೂಡ ಬರ್ತಾರೆ. ಅಲ್ಲಿ ಡಿಬೇಟ್ಸ್ ನಡೀತದೆ, ಡಿಸ್ಕಷನ್ಸ್ ನಡೀತದೆ, ಚರ್ಚೆ ನಡೀತದೆ, ಯಾವ ರೀತಿಯ ಮೇಲೆ ನಾವು ಮುಂದೆ ಹೋಗ್ಬೇಕು ಅಂತೇಳಿ.
ಮತ್ತು ನಾವು ಕೂಡ ವಿವಿಧ ರಾಜ್ಯಗಳು, ಭಾರತ ದೇಶ ಅಷ್ಟೇ ಅಲ್ಲ, ಭಾರತ ದೇಶನೂ ಕೂಡ ಒಂದು ಪೆವಿಲಿಯನ್, ಇಂಡಿಯನ್ ಪೆವಿಲಿಯನ್ ಕೂಡ ಇತ್ತು. ನಮ್ಮ ಪೆವಿಲಿಯನ್ಸ್ ಕೂಡ ಎಲ್ಲ ಅನೇಕ ರಾಜ್ಯಗಳೆಲ್ಲ ಭಾಗವಹಿಸಿದ್ದೀವಿ. ಕರ್ನಾಟಕ ಒಂದು ಮುಂಚೂಣಿರುವಂಥ ಅದು ಒಂದು ಸಹ ರಾಜ್ಯ. ಇವತ್ತು ನಾವು ಜಾಗತಿಕವಾಗಿ ನಾವು ಕಾಂಪೀಟ್ ಮಾಡ್ತೀವಿ. ಆದ ರೀತಿಯಿಂದ ನಾವು ಸುಮಾರು 60 ಸಭೆಗಳನ್ನ ಇವತ್ತೊಂದು ದಿವಸ ಮಾಡಿದ್ದೀವಿ. ಸಭೆಗಳನ್ನ ಮಾಡಿ ಭೇಟಿಯಾಗಿ ಎಲ್ಲ ಕೂಡ ಚರ್ಚೆ ಮಾಡಿದ್ದೀವಿ. ಇದರಲ್ಲಿ ಇನ್ವೆಸ್ಟರ್ಸು MOU ಮಾಡ್ಕೊಳ್ಳುವಂಥದ್ದು ಈಗ ಸರಿಯಲ್ಲ ಅಂತ ಇವತ್ತು ಸಲ ಪ್ರಧಾನಮಂತ್ರಿಗಳ ಅಭಿಪ್ರಾಯನೂ ಕೂಡ ಇತ್ತು. ಅಂದರೆ ವಿಶೇಷವಾಗಿ ಇಂಡಿಯನ್ ಕಂಪನಿ ಜೊತೆಗೆ ಕೆಲವು ರಾಜ್ಯಗಳು ಅಷ್ಟು ಲಕ್ಷ ಕೋಟಿ, ಇಷ್ಟು ಲಕ್ಷ ಕೋಟಿ ಅಂತ ಅನೌನ್ಸ್ ಮಾಡಿದ್ದಾರೆ. ಪ್ರೈಮ್ ಮಿನಿಸ್ಟರ್ ಕೂಡ ಹೇಳಿದ್ರು, ಇಂಡಿಯನ್ ಕಂಪನಿ ಜೊತೆಗೆ ಹೋಗಿ ನೀವು ದಾವೋಸ್ನಾಗ ಸೈನ್ ಯಾಕೆ ಮಾಡ್ತೀರಾ? ಕರೆಕ್ಟ್ ಇದೆ ಅದು, ಈ ವಿಚಾರದಲ್ಲಿ ಕರೆಕ್ಟ್ ಇದೆ. ನಮ್ಮವರೇ ನಮ್ಮ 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 ಇಲ್ಲಿ ಬೆಂಗಳೂರಿನಾಗ ಸಹಿ ಮಾಡೋದನ್ನ ಹೋಗಿ ನಾವು ಇಂಡಿಯಾದಾಗ ಸಹಿ ಮಾಡೋದು ಹೋಗಿ ಅಲ್ಲಿ ದಾವೋಸ್ನಾಗ ಹೋಗಿ ಸಹಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಕೂಡ ಇತ್ತು. ನಾವು ಒಂದು ಸ್ವಲ್ಪ ಕಾನ್ಶಿಯಸ್ ಡಿಸಿಷನ್ ತಗೊಂಡಿದ್ದೀವಿ ಈ ಸಲ, ನಾವು ಯಾವ MOU sign ಮಾಡೋದಿಲ್ಲ ಅಂತೇಳಿ. ಸ್ವಾಭಾವಿಕವಾಗಿ ಏನು ಅಲ್ಲಿ ಬಂದಿದ್ದಾರೆ ಅಷ್ಟಕ್ಕೆ ಮಾತ್ರ ಮಾಡಿದ್ದೀವಿ. ಇಲ್ಲಿ ಹಾಗೆ ಮಾಡ್ಬೇಕಾದ್ರೆ ಲಕ್ಷಾಂತರ ಕೋಟಿ ನಾವು ಸಹಿ ಮಾಡ್ಬೋದಾಗಿತ್ತು. ವಿಜಯಪುರ್ಗೂ ಒಂದು 2, 3, 4 ಕಂಪನೀಸ್ಗೆ ನಾವು ಇನ್ವೈಟ್ ಮಾಡಿದ್ದೀವಿ. ಕೋಕೋ ಕೋಲಾಗೆ ಇನ್ವೈಟ್ ಮಾಡಿದ್ದೀವಿ, ಇನ್ನೂ 2-3 ಕಂಪನೀಸ್ಗೆ ಇನ್ವೈಟ್ ಮಾಡಿದ್ದೀವಿ, ಆಮೇಲೆ ಬ್ಯಾಟ್ರಿ ಕಂಪನೀಸ್ಗೆ ಇನ್ವೈಟ್ ಮಾಡಿದ್ದೀವಿ. ನಮ್ಮಲ್ಲಿ ಏನು ಸೂಕ್ತ ಆಗ್ತದೆ ಅಂತ 4-5 ಕಂಪನೀಸ್ಗೆ ವಿಜಯಪುರಗೂ ಇನ್ವೈಟ್ ಮಾಡಿದ್ದೀವಿ. ಇನ್ವೈಟ್ ಮಾಡಿದ ತಕ್ಷಣ ಅವ್ರು ಬರೋದಿಲ್ಲ. ಬಂದ್ಮೇಲೆ ಅವ್ರು ಡಿಸ್ಕಷನ್ ಮಾಡ್ತಾರೆ, ಬಂದ ಜಾಗ ನೋಡ್ತಾರೆ, ಆಮೇಲೆ ವಾತಾವರಣ ನೋಡ್ತಾರೆ, ಇನ್ಸೆಂಟಿವ್ಸ್ ನಾವು ಏನು ಕೊಡ್ತೀವಿ ಅವ್ರಿಗೆ ಅದನ್ನು ನೋಡಿ, ರಿಯಾಯಿತಿಗಳನ್ನ ನೋಡ್ತಾರೆ. ಇದೆಲ್ಲ ನೋಡಿ ಇವತ್ತು ದಿವಸ ಆಗ್ತದೆ. ನಮ್ಮ ಪ್ರಯತ್ನ ನಿರಂತರವಾಗಿದೆ. ಇದು ಇಂಡಸ್ಟ್ರೀಸ್ ಅಷ್ಟು ಈಸಿ ಇಲ್ಲ. ಎಲ್ಲ ಇವತ್ತೊಂದು ದಿವಸ ನಾವು ವಿಜಯಪುರ ತರಬೇಕಂದ್ರೆ ಈಗ ನಾನು ಕಳೆದ 2 ವರ್ಷದಿಂದ ಗುಡ್ಡಾಡತಕ್ಕಂಥ ಒಂದು 7-8 ಕಂಪನಿ ನಾವು ಕಾನ್ಸಂಟ್ರೇಟ್ ಮಾಡಿ ಗುಡ್ಡಾಡ್ತಿದೀವಿ. ಅದ್ರ ಒಂದು 2-3 ಈಗ ಮಟೀರಿಯಲೈಸ್ ಆಗ್ತಾ ಇದಾವೆ. ಹೀಗಾಗಿ it's a long term ಇದು ಮತ್ತು ಅಷ್ಟು ಸರಳವಾಗಿನೂ ಕೂಡ ಇಲ್ಲ. ಒಟ್ಟಾರೆ ನನ್ನ ಉದ್ದೇಶ ಏನಿದೆ ಅಂದ್ರೆ, ಇವತ್ತು ಹೆಂಗೆ ನಾನು ಪದೇ ಪದೇ ಹೇಳ್ತೀನಿ, ಹೆಂಗೆ ಶರದ್ ಪವಾರ್ ಅವರು ಬಾರಾಮತಿ ಇದು ಆಯ್ತು, ಆಗಿನ ಕಾಲ ಬೇರೆ ಇತ್ತು. ಈಗ ಬಹಳ ಸ್ಟಿಫ್ ಕಾಂಪಿಟೇಷನ್ ಇದೆ. ನೀವು ಇನ್ಸೆಂಟಿವ್ 30% ಕೊಡ್ತೀವಿ, ಇನ್ನೊಬ್ಬರು ರಾಜ್ಯ 40% ಕೊಡ್ತೀವಿ ಅಂತಾರೆ. ನಾವ್ ಇವತ್ತೊಂದು ದಿವಸ ಒಂದು ಕೋಟಿ ರೂಪಾಯಿ ಒಂದು ಎಕರೆ ನಾವು ಕೊಡ್ತೀವಿ ಅಂದ್ರೆ ಒಬ್ಬರು ಫ್ರೀಯಾಗಿ ಕೊಡ್ತೀವಿ ಅಂತಾರೆ. ಈ ಎಲ್ಲನೂ ಕೂಡ ಬಹಳಷ್ಟು ಇದು ಇದೆ. ಅದಾಗಿನೂ ಕೂಡ ಒಂದು 5-6 ಇಂಡಸ್ಟ್ರೀಸ್ ನಮಗೆ ಡಾವೋಸ್ನಲ್ಲಿ ಒಂದು 60 ಕಂಪನಿಯಲ್ಲಿ ಒಂದು 5-6 ಇಂಡಸ್ಟ್ರೀಸ್ಗೆ ನಾವು ವಿಜಯಪುರ್ಗೆ ಇನ್ವೈಟ್ ಮಾಡಿದ್ದೀವಿ. ಸಕಾರಾತ್ಮಕವಾಗಿದ್ದಾರೆ. ಮುಂದೆ ಅದನ್ನ ಹೆಂಗೆ ಪ್ರೊಸೀಡ್ ಮುಂದೆ ಗೊತ್ತಾಗ್ತದೆ. ನಾವು ಅವ್ರ ಇನ್ಸೆಂಟಿವ್ಸು ಅವೆಲ್ಲ ಏನು ಕೊಡ್ತೀವಲ್ಲ ಹೆಂಗದು ಆಗ್ತದೆ. ಒಟ್ಟಾರೆ ಇದು ಒಂದು ಮಹತ್ವದ ವರ್ಲ್ಡ್ ಎಕನಾಮಿಕ್ ಫೋರಮು. ಅಲ್ಲಿ ಹೊಸ ಹೊಸ ವಿಚಾರಗಳು, ಹೊಸ ಹೊಸ ಯಾವ ರೀತಿ ಜಗತ್ತು ಹೋಗ್ತಾ ಇದೆ, ಬಿಸ್ನೆಸ್ ಹೋಗ್ತಾ ಇದಾವೆ, ಏನೆಲ್ಲ ಮುಂದೆ ಆಗ್ಬೋದಂಥದ್ದು ಬದಲಾವಣೆಗಳಾಗ್ತವೆ, ಅದೆಲ್ಲವನ್ನು ಕೂಡ ನೋಡಿದ್ವಿ. ಆ ಪ್ರಕಾರವಾಗಿ ನಾವು ಕೂಡ ಕರ್ನಾಟಕ ರಾಜ್ಯ ಕೂಡ ತಯಾರಾಗಿ ಮುನ್ನಡೆಯುವಂತಹದ್ದು ಮತ್ತು ನಾವು ಅದಕ್ಕೆ ಸಮರ್ಥರು ಕೂಡ ಇದೆ. ಕರ್ನಾಟಕ ರಾಜ್ಯ ಸಮರ್ಥ ಇದೆ, ಇಲ್ಲಿ ಒಂದು ವಾತಾವರಣ ಇಕೋಸಿಸ್ಟಮ್ ಇದೆ ಮತ್ತು ಅದಕ್ಕೆ ಬೇಕಾಗಿದ್ದಂಥ ಟ್ಯಾಲೆಂಟು ನಮ್ಮ ಹತ್ರ ಇದೆ.
ಸರ್,
ನೋಡಿ, ತಮ್ಗೆ ಗೊತ್ತಿದೆ, ಗವರ್ನರ್ ಅಡ್ರೆಸ್ಸು ಫಸ್ಟು ಹೊಸ ವರ್ಷದಲ್ಲಿ ಪ್ರಥಮ ಏನು ಅಧಿವೇಶನ ಆಗುತ್ತೆ, ಅದಕ್ಕೆ ಗವರ್ನರ್ ಅಡ್ರೆಸ್ ಇರಬೇಕಾಗ್ತದೆ. Governor is the voice of the government. Government ಇವತ್ತಿನ ದಿವಸ ಏನು ನಾವು ಅವ್ರಿಗೆ ಎದುರು ಕೊಡ್ತೀವಿ ಅದನ್ನು ಓದ್ತಾರೆ. ಹಿಂದೆಲ್ಲ ಓದಿಲ್ವಾ ಅವರು? ಇದೇ ಗವರ್ನರ್ ಓದಿಲ್ವಾ? ಓದಿದಾರಲ್ಲ. ಈಗ ಯಾಕೆ? ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ಅನ್ನೋದು ಒಂದು ಮಹತ್ವವಾದಂಥ ಯೋಜನೆ. ಮೊನ್ನೆ ಕೊಟ್ಟಿದ್ದೀನಿ ನಿಮಗೆಲ್ಲ, ಹಳೇದೇನಿತ್ತು ಹೊಸದೇನಿತ್ತು ನನಗೆ ಬಿಡಿ ಬಿಡಿಗೆ ಕೊಟ್ಟಿದ್ದೆ ನಿಮಗೆ. ಸುಮ್ಮನೆ ಹೇಳಿಕೆ ಕೊಡುವಂಥದ್ದಲ್ಲ. ನಿಮಗೆ ಮೊದಲೇನಿತ್ತು ಈಗೇನಿತ್ತು ಅಂತ ಮೊದಲು ನಿಮ್ಗೆ ನೋಟೇ ಕೊಟ್ಟಿದ್ದೀನಿ, ಕೊಟ್ಟಿದ್ದೀನಲ್ಲ ನಿಮ್ಗೆ ನೋಟು. ಕನ್ನಡದಲ್ಲಿ ಕೊಟ್ಟಿದ್ದೀನಿ, ಇಂಗ್ಲೀಷ್ನಲ್ಲಿ ಕೊಟ್ಟಿದ್ದೀನಿ, ಯಾವ ರೀತಿ ಇದು ಇವತ್ತಿನ ದಿವಸ ವ್ಯತ್ಯಾಸ ಆಗ್ತದೆ ಅಂತ ಹೇಳಿ. ಹೀಗಿದ್ದಾಗ ಇದ್ರ ಬಗ್ಗೆ ನಾವು ತಿರಸ್ಕಾರ ಮಾಡಿ ಇವತ್ತು ನಮಗೆ ಇಲ್ಲಿ ಮತ್ತೆ ಪುನರ್ ಸ್ಥಾಪಿಸಬೇಕಾದ್ರೆ ಮಹಾತ್ಮ ಗಾಂಧಿ ರೋಜ್ಗಾರ್ ಅನ್ನೋದು ಜನರ ಹಕ್ಕು. ಇವತ್ತಿನ ದಿವಸ ಇಲ್ಲಿ ಸ್ಥಳೀಯವಾಗಿ ಉದ್ಯೋಗ ಸಿಗಬೇಕಾಗಿದ್ದು ಪ್ರತಿಯೊಬ್ಬರ ಹಕ್ಕು. ಆ ಹಕ್ಕನ್ನು ಕಸ್ಕೊಂಡಿದ್ದಾರೆ. ಅದರ ಬಗ್ಗೆ ನಾವು ಇದು ಮಾಡ್ಬೇಕಾದ್ರೆ ಅದನ್ನ ಓದ್ಬೇಕು, ಇದು ಮಾಡಿ ಹೇಳ್ಬೇಕಂದ್ರೆ ಗವರ್ನರ್ ಏನು ಅವ್ರಿಗೆ ಗವರ್ನರ್ಗೆ ಏನಾದ್ರು ಕೇಂದ್ರ ಸರ್ಕಾರ ಏಜೆಂಟ್ ಅವರು? Is independent. ರಾಜ್ಯದ ಇದನ್ನು ಓದಬೇಕಾಗಿತ್ತು. ಆದ್ರೆ ಏನ್ ತೋರಿಸ್ತದೆ ಇದು? ಗವರ್ನರ್ ಓದಂಗಿಲ್ಲ ಅಂತಂದ್ರೆ ಕೇಂದ್ರ ಸರ್ಕಾರ ಕೈಗೊಂಬೆ ಅಂತ ತೋರಿಸ್ತದೆ. ತಾವೇ ಕುತ್ಕೊಂಡು ಗವರ್ನರ್ ಅವರು ಅದಕ್ಕೆ ನೀವು ಓದ್ಬೇಕಾಗಿ, ನಾನು as a governor he should read it, ಓದ್ಬೇಕು. ಅದನ್ನ ಬಿಟ್ಕೊಂಡು ನಾವು ತಿರಸ್ಕಾರ ಮಾಡ್ತೀನಿ ಅಂದ್ರೆ, and your government is acting on central government, ಒಂದು ಪಾರ್ಟಿ ವಕ್ತಾರ ಆಗಿ ಇವತ್ತು ನಡ್ಕೊಂಡಿದ್ದಾರೆ, ಏಜೆಂಟ್ ಆಗಿ ನಡ್ಕೊಂಡಿದ್ದಾರೆ.
ಅದಾದ ನಂತರ ನಡೆದಂತ ಬೆಳವಣಿಗೆ ಸರ್, ಒಬ್ಬರದು ಶರ್ಟೇ ಹರಿದೋಯ್ತು ಈ ರೀತಿಯಲ್ಲಿ.
ಇದೆಲ್ಲ ತಪ್ಪುಗಳಿದೆಲ್ಲನೂ ಕೂಡ. ಅದಕ್ಕೆ ಆ ಕಾರಣ ಯಾರು? ಗವರ್ನರ್. ಅವ್ರು ಗವರ್ನರ್ ಈ ರೀತಿ ಮಾಡಿದಾಗ ಅದೆಲ್ಲ ವಾತಾವರಣ ಸೃಷ್ಟಿಯಾಗಿದೆ ಅಲ್ಲಿ. ಪಾಪ ಹರಿಪ್ರಸಾದ್ ಅವರು ಬಟ್ಟೆ ಎಲ್ಲ ಕೇರ್ಸಿ ಹಚ್ಕೊಂಥದ್ದು. ಈ ವಾತಾವರಣ ಸೃಷ್ಟಿ ಮಾಡಕ್ಕೆ ಇದೆಲ್ಲ ಆಗ್ಲಿಕ್ಕೆ ಕಾರಣ ಗವರ್ನರ್. ಇಲ್ಲಿಗೆ ಬರಲೇಬಾರ್ದಾಗಿತ್ತು. ಬಂದ್ರೆ ಯಾಕೆ ಬಂದಿಲ್ಲ, ಓದಂಗಿಲ್ಲ ತಿಳಿದು ಮಾಡ್ದೆ ನಿಮ್ದು.
ಸರ್, ಈಗ ಇನ್ನೊಂದು ನಾಳೆ ಗಣರಾಜ್ಯೋತ್ಸವ ಭಾಷಣ ಇದ್ರೆ ಅಲ್ಲಿ ಕೇಂದ್ರ ಸರ್ಕಾರ ಟೀಕಿಸುವ ಅಂಶಗಳಿದ್ರೆ ಭಾಷಣ ಮಾಡಲ್ಲ ಅನ್ನುವಂತ ಸಂದೇಶವನ್ನು ರಾಜ್ಯ ಸರ್ಕಾರ ಕಳಿಸಿದೆ.
ಅದೇ ಅದೇ ತೋರಿ, ಮತ್ತೆ ಪದೇ ಎರಡನೇ ಸಲ ಪ್ರೂವ್ ಮಾಡ್ತಾ ಇದಾರೆ ಅವ್ರು. ಒಂದನೇ ಸಲ ಮೊನ್ನೆ ಪ್ರೂವ್ ಮಾಡಿದಾರೆ I am the BJP agent ಅಂತ. ಎರಡನೇ ಸಲ ಮತ್ತೆ ಪ್ರೂವ್ ಮಾಡ್ತಾ ಇದಾರೆ is a BJP agent ಅಂತೇಳಿ. And governor is a BJP agent.
ಸಂಘರ್ಷಕ್ಕೆ ದಾರಿ ಮಾಡಿಕೊಡುತ್ತ ಸರ್ ಇದು.
ಸಂಘರ್ಷ ಏನ್ ಸಂಘರ್ಷ ಆಗ್ತದೆ?
ರಾಜ್ಯಪಾಲ ವರ್ಸಸ್ ಸರ್ಕಾರ.
ಆಗ್ಲಿ ಏನಾಗ್ತದೆ ಮತ್ತೆ ಅನಿವಾರ್ಯ ಇದೆ. ಯಾರು ಮಾಡಿಕೊಟ್ಟಿದ್ದಾರೆ ಅದನ್ನು ಸಂಘರ್ಷ? ಸಂಘರ್ಷ ಮಾಡ್ತಾರೋ ಅಂತಂದ್ರೆ ರಾಜ್ಯಪಾಲರು. ತಮಿಳುನಾಡಲ್ಲಿ ಇದೇ ತರ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರಗಳಿದಾವೆ ಇದೇ ತರ ಮಾಡ್ತಾ ಇದ್ದಾರೆ. ತಮಿಳುನಾಡದವರು ಇದೇ ತರ ಆಗಿದೆ. ಮತ್ತೇನಿಲ್ಲ, it's a governor is a BJP agent. ಮುಕ್ತವಾಗಿ ಹೇಳ್ತೀನಿ ನಾನು.
ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇರುವ ರಾಜ್ಯಗಳಲ್ಲಿ ಸರ್ಕಾರ ಸರಿಯಾಗಿ ನಡಿಬಾರ್ದು ಇದನ್ನ.
ಅಲ್ಲ ಅಂದ್ರೆ ಕೇಂದ್ರ ಸರ್ಕಾರದ ವಿರೋಧ ನಾವೇನು ವ್ಯಕ್ತಪಡಿಸಬಾರ್ದು. ನಾವು ಕೇಂದ್ರ ಅವ್ರ ತರ ಗವರ್ನರ್ ತರ ನಾವು ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಏಜೆಂಟ್ ಆಗಿರ್ಬೇಕು.
ಸರ್, ಬೆಳಗಾವಿಯಲ್ಲಿ 400
ನೋಡಿದೀನಿ ಬಾರಿ, ಈಗ ನನಗೂ ಆಶ್ಚರ್ಯ ಆಗಿದೆ, ನಂಬಲಿಕ್ಕೆ ಸಾಧ್ಯ ಆಗಲಿಲ್ಲ. ಈಗ ನಾನು ನೋಡ್ತಾ ಇದ್ದೆ ಬೆಳಿಗ್ಗೆ ಪೇಪರ್ನಲ್ಲಿ, ಆಶ್ಚರ್ಯ ಆಗಿದೆ ಇವತ್ತೊಂದು ದಿವಸ.
ಹೆಂಗ್ ಬಂತು ಏನು ಸರ್ ಈ ಹಣ?
ಏನು ಅದು ಹೆಂಗೆ ಬಂತು, ಏನು ಬಂತು, ಯಾವ ಹಣ, ಏನು ಇದೆಲ್ಲನೂ ಹೊರ ಬರಬೇಕಲ್ಲ. ಮತ್ತು 400 ಕೋಟಿ ರೂಪಾಯಿ ಸಾಗಾಣಿಕೆ ಮಾಡ್ತೀರ, ಸೆಕ್ಯೂರಿಟಿ ನಿಮ್ದೇನಿತ್ತು? ಸೆಕ್ಯೂರಿಟಿ ನಿಮ್ದೇನಿತ್ತು? 1 ರೂಪಾಯಿನ 2 ರೂಪಾಯಿನ? 4 ಕೋಟಿ ಆದ್ರೆ ಏನೋ ಬ್ಯಾಂಕರ್ ಪಾಪ, 400 ಕೋಟಿ ಅಂದ್ರೆ ಅದಕ್ಕೆ ತಕ್ಕದಾದಂತ ಸೆಕ್ಯೂರಿಟಿ ಬೇಕಾಗಿತ್ತ? ಅಥವಾ ಎಲ್ಲರಿಗೂ ಇನ್ಫಾರ್ಮ್ ಮಾಡಿ ಆ ರೂಟ್ನಲ್ಲಿ ಎಲ್ಲಾ ಸ್ಟೇಟ್ಸು ಅಲ್ಲಿ ಇದು ಮಾಡಿದ್ರೆ ಸ್ಟೇಟ್ಸ್ನವರು ಪ್ರೊಟೆಕ್ಷನ್ ಕೊಡ್ತಾ ಇದ್ರ? ಇದು ಏನು ನಡೆ ಇದೆ, ಅಚಾತುರ್ಯ ನಡೆ ಇದೆ. ಬಹುಶಃ ಇದನ್ನ ಬಹಳ ಗಂಭೀರವಾಗಿ ತಗೊಳ್ಬೇಕು ನಾವು.
ಬಾಲಾಜಿ ಟ್ರಸ್ಟಿಗೆ ಸೇರಿದ್ದು ಅಂತೇನೋ, ಬಾಲಾಜಿ ಟ್ರಸ್ಟಿಗೆ ಸೇರಿದ್ದ ಹಣ ಅಂತ ಅಲ್ಲಿ ಗೋವಾ
ಯಾವ ಬಾಲಾಜಿ? ಅರೇ ಬರೀ ಪ್ರೊಟೆಕ್ಷನ್ ಬೇಡನಾ? 400 ಕೋಟಿ ರೂಪಾಯಿ ಹಣಕ್ಕೆ, ಈಗ 400 ಕೋಟಿ ಹಣಕ್ಕೆ ನೀವೇ ವಿಚಾರ ಮಾಡ್ರಿ. 400 ಕೋಟಿ ಇವತ್ತು ಸಾಗಾಣಿಕೆ ಮಾಡ್ಬೇಕಾದ್ರೆ ಅದು ಲೀಗಲ್ಲು ಇಲ್ಲಿಗೋ ನನಗೇನೂ ಮಾಹಿತಿ ಗೊತ್ತಿಲ್ಲ, ಸುಮ್ಮನೆ ಪೇಪರ್ ಓದಿದ್ದೀನಿ. ಅದು ಯಾವ್ದು ಟ್ರಸ್ಟ್ನೋ ಏನೋ ಏನೋ ಗೊತ್ತದ್ರ 400 ಕೋಟಿ ರೂಪಾಯಿ ತಗೊಂಡು ಹೋಗುವಾಗ ಅದಕ್ಕೆ ಸೂಕ್ತವಾದಂಥ ಇದು ಬೇಕಾಗಿರಂಗಿಲ್ಲ.
ಬ್ಯಾನ್ ಆದ ಅಮೌಂಟ್ಗಳು ಅಂದ್ರೆ 2000 ರೂಪಾಯಿನೂ ಇತ್ತು.
ನನಗೆ ಗೊತ್ತಿಲ್ಲ ರೀ, ನನಗೆ ಗೊತ್ತಿಲ್ಲ. ನಾನು ಇವತ್ತು ಪೇಪರ್ ನೋಡಿದ್ದೀನಿ. ಇದು ಬಹಳ ಗಂಭೀರವಾದಂಥ ವಿಚಾರ, ಇದು ಸೂಕ್ತವಾದಂಥ ತನಿಖೆ ಆಗ್ಬೇಕು.
ಸರ್, ಮೊನ್ನೆ.
ನಾನು ಈಗ ತಿಳ್ಕೊಂಡಿಲ್ಲ, ಈಗ ನಾನು ದಾವೋಸ್ನಾಗಿದ್ದೆ. ಆಮೇಲೆ ಇದೇನು ಇದೇ ಒಂದೇ ನನಗೆ ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ ಅವ್ರಿಗೆ ತಿಳ್ಕೊಂಡು ಒಂದೇ ಇರೋದಲ್ಲ. ನೋಡೋಣ ಅಂತ ಎಲ್ಲಿಗೆ ಬಂದಿದೆ ಅಂತ ಹೇಳಿ.
ಸರ್, ಈಗ ಇನ್ನೊಂದು ಮುಳವಾಡದಾಗ ಸರ್ ಪರಿಹಾರ
ಶಿಡ್ಲಘಟ್ಟ ಪೌರಾಯುಕ್ತ ಮ್ಯಾಗ ಭಾಷೆ ಮಾತಾಡಿದ್ದ ಕಾಂಗ್ರೆಸ್ ಕಾರ್ಯಕರ್ತರು ದಿನ ಬಂದರಾಗಿಲ್ಲ ಅಂತ ಹೇಳಿ ಒಂದು ಬಿಜೆಪಿ ಆರೋಪ.
ಏನಾಗಿದ್ರಿ?
ಶಿಡ್ಲಘಟ್ಟ ಪೌರಾಯುಕ್ತರಿಗೆ ಕಾಂಗ್ರೆಸ್ ಕಾರ್ಯಕರ್ತರ ರಾಜೀನಾಮೆ.
ಕಾಂಗ್ರೆಸ್ ಮುಖಂಡ
ಏ ಅದೆಲ್ಲ ನೀ ಇಲ್ಲೇ ಕೇಳ್ತೀಯಪ್ಪ, ಅಲ್ಲೆಲ್ಲ ರಗಡ್ ಕೇಳ್ತಾರೆ ರಾಜೀವ್ ಗೌಡ ಅಂತ. ಇಲ್ಲೇ ನಿನಗೂ ಬೇಕಾ ಇದು?
ಸರ್, ಈಗ ಮುಳವಾಡದ ಇನ್ನೂವರೆಗೆ ಸರಿಯಾಗಿ ಪರಿಹಾರ ಕೊಟ್ಟಿಲ್ಲ ಅಂತ ಹಂತ ಹಂತ ಕೊಡೋದ್ರಿಂದ ಅದು ನಮಗೆ 2013 ಆಕ್ಟ್ ಪ್ರಕಾರ ಪರಿಹಾರ ಕೊಡಿ ಅಂತೇಳಿ ನಿಮ್ಮ ಮನೆ DC office ಬಂದ ರೈತರೆಲ್ಲ
ನೋಡ್ತೀವಿ ಅದನ್ನೆಲ್ಲ, ಅದೆಲ್ಲ ನೋಡ್ಕೋತೇವೆ.
ಅಧಿಕಾರಿಗಳ ಸಭೆಯನ್ನು ಮಾಡಿದ್ದಾರೆ. ಅದಕ್ಕೆ KDB ಅಧಿಕಾರಿಗಳ ಜಿಲ್ಲಾಧಿಕಾರಿ ಸಭೆ ಮಾಡಿದ್ದಾರೆ.
ನೋಡ್ತೀವಿ, ಅದನ್ನೆಲ್ಲ ಚೆಕ್ ಮಾಡ್ತೀವಿ. ನ್ಯಾಯಯುತವಾಗಿ ಏನದ ಅದು ಮಾಡ್ತೀವಿ. ಪದ್ಧತಿ ಏನದ KIADB ಆ ಪ್ರಕಾರ ಮಾಡ್ತೀವಿ.